ಪರೀಕ್ಷೆಯಲ್ಲಿ ಆಗುವಂತಹ ಎಡವಟ್ಟುಗಳು, ಫಲಾನುಭವಿಗಳು ಆಗಾಗ ಹೋರಾಟಗಳು ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಪಿಎಸ್ಸಿಯಲ್ಲಿ ಸುದ್ದಿ ಸದ್ದು ಆಗ್ತಾನೆ ಇರುತ್ತೆ. ಬಟ್ ಇದೆಲ್ಲವನ್ನ ಸರಿ ಮಾಡ್ತೀನಿ ಅಂತ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರ್ಲಿ, ಯಾರೇ ಮುಖ್ಯಮಂತ್ರಿಗಳಾಗಿದ್ರು ಕೂಡ ಸರಿ ಮಾಡ್ತೀವಿ ಅನ್ನುವಂತಹ ಪ್ರಯತ್ನಗಳಾದ್ರೂ ಕೂಡ ಎಲ್ಲಾ ಪಕ್ಷದಲ್ಲೂ ಕೂಡ ಕೆಪಿಎಸ್ಸಿಲಿ ಎಡವಟ್ಟು, ಬ್ರಹ್ಮಾಂಡ ಭ್ರಷ್ಟಾಚಾರ ತಾಂಡವವಾಡ್ತಾನೆ ಇರುತ್ತೆ. ಇದರಿಂದ ಫಲಾನುಭವಿಗಳು ವಂಚಿತರಾಗ್ತಾರೆ, ಯಾರು ಅರ್ಹ ಅಭ್ಯರ್ಥಿಗಳಿರ್ತಾರಲ್ಲ ಅಂಥವ್ರು ಕೆಲಸದಿಂದ ವಂಚಿತರಾಗ್ತಾರೆ ಅನ್ನುವಂತಹ ವಿಚಾರಗಳು ಮೇಲಿಂದ ಮೇಲೆ ಕೇಳೋದಕ್ಕೆ ಸಿಗ್ತಾನೆ ಇರುತ್ತೆ. ಈಗ ಒನ್ಸ್ ಅಗೇನ್ ಕಾಂಗ್ರೆಸ್ ಅವಧಿಯಲ್ಲಾದ್ರೂ ಕೆಪಿಎಸ್ಸಿಯಲ್ಲಿ ಎಲ್ಲವೂ ನೆಟ್ಟಗಿದೆಯಾ ಅಂತ ಪ್ರಶ್ನೆ ಮಾಡಿದ್ರೆ ಇಲ್ಲ ಅನ್ನುವಂತಹ ಉತ್ತರ. ಗ್ಯಾರಂಟಿ ಸರ್ಕಾರದಲ್ಲಿ ನಿಂತಿಲ್ವಾ ಬ್ರಹ್ಮಾಂಡ ಭ್ರಷ್ಟಾಚಾರ? ನೇಮಕಾತಿಯಲ್ಲಿ ನಡೀತಾ ಇದೆಯಾ ಬೃಹತ್ ಹಗರಣ? ಕೆಪಿಎಸ್ಸಿ ಮತ್ತೊಮ್ಮೆ ಹಿಂಗೇ ಸುದ್ದಿಗೆ ಬರ್ತಾ ಇದೆ. ಹಗರಣಗಳ ಗೂಡಾಗೆ ಹೋಗ್ಬಿಡ್ತಾ ಕೆಪಿಎಸ್ಸಿ? guarantee news ನಲ್ಲಿ ಸರ್ಕಾರದ ಅಸಲಿ ಮುಖವನ್ನ ಅನಾವರಣ ಮಾಡಲಾಗ್ತಾ ಇದೆ. ಕೆಪಿಎಸ್ಸಿ ನೇಮಕಾತಿಯಲ್ಲಿ ಮತ್ತೊಂದು ಅಕ್ರಮದ ವಾಸನೆ ಬರ್ತಾ ಇದೆ. ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆಗೆ ನಡೆದಿದ್ದ ನೇಮಕಾತಿಯಲ್ಲೂ ಕೂಡ ಅಕ್ರಮ ಆಗೋಗಿದೆ ಅಂತೆ. 1520 ಹುದ್ದೆಗಳಿಗೆ ನಡೆದಂತಹ ನೇಮಕಾತಿ ಪ್ರಕ್ರಿಯೆ, ಜೂನಿಯರ್ ಟ್ರೈನಿಂಗ್ ಆಫೀಸರ್ ಹುದ್ದೆಗೆ ನಡೆದಂತಹ ನೇಮಕಾತಿಯಲ್ಲೂ ಅಕ್ರಮ. guarantee news ನಲ್ಲಿ ನೇಮಕಾತಿಯ ಇಂಚಿಂಚು ಮಾಹಿತಿಯನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅಲ್ಲಿಗೆ ಗ್ಯಾರಂಟಿ ಯೋಜನೆಗಳಿಂದ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಕೆಪಿಎಸ್ಸಿಯ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಈ ಕ್ಷಣಕ್ಕೂ ಮುಕ್ತಿ ಹಾಡಕ್ಕಾಗ್ತಾ ಇಲ್ವಾ? ನೇಮಕಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒನ್ಸ್ ಅಗೇನ್ ಅಕ್ರಮ ನಡೆದಿದೆ ಅಂತ ಅಭ್ಯರ್ಥಿಗಳೇ ಹೋರಾಟಕ್ಕೆ ಇಳಿದ್ಬಿಟ್ರು, ಕೋರ್ಟ್ ಮೆಟ್ಟಿಲ್ ಹತ್ತಿದ್ರು. ಹಾಗಾದ್ರೆ ನೇಮಕಾತಿಯ ವಿಚಾರದಲ್ಲಿ ಯಾವ ರೀತಿ ನಿಯಮಗಳನ್ನ ಗಾಳಿಗೆ ತೂರಿ ಅಭ್ಯರ್ಥಿಗಳನ್ನ ನೇಮಿಸಲಾಗಿತ್ತು? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ಸೈಡ್ ಮಾಹಿತಿಯನ್ನ guarantee news ನಿಮ್ಮ ಮುಂದೆ ಇಡ್ತಾ ಹೋಗುತ್ತೆ. ಆರಂಭದಲ್ಲೇ ಹೇಳ್ದಂಗೆ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರ್ಲಿ, ಯಾರ ಆಡಳಿತ ರಾಜ್ಯದಲ್ಲಿ ಇದ್ರೂ ಕೂಡ ಕೆಪಿಎಸ್ಸಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಅದು ಕಾಂಗ್ರೆಸ್ ಆಡಳಿತದಲ್ಲೂ ಕೂಡ 2018ರ ಫೆಬ್ರವರಿ 19ರಂದು ನೇಮಕಾತಿಗೆ ಅಧಿಸೂಚನೆ ಹೊರಡಿಸಲಾಗುತ್ತೆ. 2018ರ ಡಿಸೆಂಬರ್ನಲ್ಲಿ 1220 ಹುದ್ದೆಗಳಿಗೆ ಪರೀಕ್ಷೆ ಆಗುತ್ತೆ. ರಾಜ್ಯದಾದ್ಯಂತ 23 ಟ್ರೇಡ್ಗಳಲ್ಲಿ ಈ ಪರೀಕ್ಷೆಯನ್ನ ನಡೆಸಲಾಗಿತ್ತು. 2019ರಲ್ಲಿ 1:3 ಅನುಪಾತದಲ್ಲಿ ಬಿಡುಗಡೆಯಾಗುತ್ತೆ ಲಿಸ್ಟ್. 1:3 ಅನುಪಾತದಡಿ 4650 ಅಭ್ಯರ್ಥಿಗಳು ಇಂಟರ್ವ್ಯೂಗೆ ಹಾಜರಾಗಿರ್ತಾರೆ. 4650 ಅಭ್ಯರ್ಥಿಗಳ ಪೈಕಿ ಫೈನಲ್ ಆದಂತಹ ಅಭ್ಯರ್ಥಿಗಳು 945. ಆ ಅಭ್ಯರ್ಥಿಗಳಿಗೆ ಆಗಸ್ಟ್ 2022ರಂದು ನೇಮಕಾತಿಯ ಲೆಟರ್ ಹೋಗುತ್ತೆ. ಆದ್ರೆ C&R ನಿಯಮ ಉಲ್ಲಂಘಿಸಿ ನೇಮಕಾತಿ ಆಗಿರುವಂತಹ ಆರೋಪ.
ಕೌನ್ಸಲಿಂಗ್ ನಡೆಸದೆ ಹೇಗೆ ಮೆರಿಟ್ ಆಧಾರದಲ್ಲಿ ನೇಮಕಾತಿ ಪತ್ರವನ್ನ ನೀಡಲಾಯಿತು, ಇದನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಆಗಸ್ಟ್ 8ರಿಂದ 3 ತಿಂಗಳಲ್ಲಿ ಈ ರೀತಿ ಹಲವು ಅಭ್ಯರ್ಥಿಗಳಿಗೆ ನೇಮಕಾತಿಯ ಪತ್ರ ಹೋಗುತ್ತೆ. ಬಟ್ ಕೌನ್ಸಲಿಂಗ್ ನಡೆಸಬೇಕು ನಿಯಮಗಳ ಪ್ರಕಾರ. ಕೌನ್ಸಲಿಂಗ್ ನಡೆಸದೆ ಹಲವಾರು ಜನಕ್ಕೆ ಬೇಕಾಬಿಟ್ಟಿಯಾಗಿ ನೇಮಕಾತಿಯ ಪತ್ರವನ್ನ ರವಾನೆ ಮಾಡಲಾಗಿದೆ. ಯಾರು ಅರ್ಹ ಅಭ್ಯರ್ಥಿಗಳಿದ್ರೋ ಅಂಥವರನ್ನ ಬಿಟ್ಟು ಈ ಕೌನ್ಸಲಿಂಗ್ ಮಾಡಿದೆ ಕೆಲವರಿಗೆ ನೇಮಕಾತಿಯ ಪತ್ರವನ್ನ ಕೊಡಲಾಗಿದೆ. ಈ ವಿಚಾರಗಳನ್ನ ಹಲವು ಅಭ್ಯರ್ಥಿಗಳು ಪ್ರಸ್ತಾಪ ಮಾಡ್ತಿದ್ದಾರೆ. ಕೌನ್ಸಲಿಂಗ್ ಮೂಲಕನೇ ಆಗಬೇಕು, ಬಟ್ ಯಾಕೆ ಮಾಡ್ಲಿಲ್ಲ ಅನ್ನೋದನ್ನ ಪ್ರಶ್ನೆ ಮಾಡಿದ್ರು. ಸರ್ಕಾರದ ಗಮನಕ್ಕೆ ತಂದ್ರು ಕೂಡ ನೋ ಯೂಸ್. ಸ್ವತಃ ಸಿಎಂ ಸಿದ್ದರಾಮಯ್ಯನವರ ಗಮನಕ್ಕೆ ತಂದಿದ್ದಾರೆ, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಗಮನಕ್ಕೆ ತಂದಿದ್ದಾರೆ, ಬಟ್ ನೋ ರೆಸ್ಪಾನ್ಸ್ ಅನ್ನುವಂತ ಉತ್ತರ. ಇನ್ನ KPSCಗೆ ಈ ಕುರಿತು ಒಂದು ಪತ್ರ ಬರೆದ್ರು ಕೂಡ ಅಲ್ಲಿಂದ ಯಾವುದೇ ಉತ್ತರವನ್ನ ಕೂಡ ಅಭ್ಯರ್ಥಿಗಳಿಗೆ ಕೊಡ್ಲಿಲ್ಲ ಅಂತ. ಯಾಕಂದ್ರೆ ಬೇಕು ಅಂತಲೇ ಮಾಡಿರುವಂತಹ KPSC ಈ ಎಡವಟ್ಟನ್ನ ಹೆಂಗ್ ಸರಿ ಮಾಡುತ್ತೆ, ಹೆಂಗ್ ಒಪ್ಕೊಳ್ಳುತ್ತೆ? ಒಂದ್ ಕಡೆ KPSC ಒಪ್ಕೊಳ್ಳಿಲ್ಲ, ಸರ್ಕಾರವೂ ಒಪ್ಕೊಳ್ಳಿಲ್ಲ. ಹಾಗಾಗಿ ಇದೇ ಅಭ್ಯರ್ಥಿಗಳು ನಮಗೆ ನ್ಯಾಯ ಸಿಗಬೇಕು, ನಿಯಮಗಳ ಪ್ರಕಾರವೇ ನೇಮಕಾತಿ ಆಗಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಮೆಟ್ಟಿಲ್ ಹತ್ತಿದ್ದಾರೆ. ಕೋರ್ಟ್ನಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಅರ್ಜಿಯನ್ನ ಅಭ್ಯರ್ಥಿಗಳು ಸಲ್ಲಿಕೆ ಮಾಡಿದ್ದಾರೆ. ಅಲ್ಲಿ ಕೋರ್ಟ್ ಅಲ್ಲೇ ಈಗ KPSC ತಾನು ಮಾಡಿರುವಂತಹ ಎಡವಟ್ಟನ್ನ ಒಪ್ಕೊಂಡಿದೆ ಅನ್ನುವಂತಹ ವಿಚಾರ. ಈ ಎಡವಟ್ಟುಗಳಾದಾಗ ಸರಿ ಮಾಡ್ತೀನಿ ಅಂತ ಹೇಳುವಂತಹ KPSC ಎಡವಟ್ಟುಗಳು ಆಗೋಕು ಮುನ್ನವೇ ಯಾಕೆ ಎಚ್ಚೆತ್ತುಕೊಳ್ಳಲ್ಲ? ಅದನ್ನ ಸರಿ ಮಾಡುವಂತಹ ಪ್ರಯತ್ನಗಳು ಯಾಕಾಗಲ್ಲ? ಯಾವುದೇ ಪರೀಕ್ಷೆ ನಡೀಲಿಯಪ್ಪ, ಆ ಪರೀಕ್ಷೆಯಲ್ಲಿ ಅಕ್ರಮ ಆಗಿರತ್ತೆ, ಮತ್ತೊಂದ್ಸಾರಿ ಪರೀಕ್ಷೆ ಮಾಡ್ತೀವಿ ಅಂತಾರೆ. ಇನ್ನ ನೇಮಕಾತಿಯ ವಿಚಾರದಲ್ಲಿ ದುಡ್ಡು ಕೊಟ್ಟವರಿಗೆ ನಿಮ್ಗೆ ಸ್ಥಾನ ಕೊಡ್ತೀನಿ ಅನ್ನುವಂತಹ ಪರಿಸ್ಥಿತಿ KPSC ಅಲ್ಲಿ. ನಿಯಮಾನುಸಾರವಾಗಿ ನಾವು ಪರೀಕ್ಷೆ ಬರೆದು ಕೌನ್ಸಿಲಿಂಗ್ ಮಾಡಿ ನಮಗೆ ಒಂದು ಕೆಲಸ ಕೊಡಿ ಸ್ವಾಮಿ ಅಂತ ಅಭ್ಯರ್ಥಿಗಳು ಅಂಗಲಾಚಿ ಬೇಡ್ಕೊಂಡ್ರು ಕೂಡ ಅಂತವರಿಗೆ ಅರ್ಹ ಅಭ್ಯರ್ಥಿಗಳನ್ನ ಬಿಟ್ಟು ಇನ್ಯಾರಿಗೂ ನೀವು ನೇಮಕಾತಿ ಪತ್ರ ಕೊಡ್ತೀರಿ ಅಂತ ಆದ್ರೆ ಯಾರ ಪ್ರಭಾವ? ಇಲ್ಲೂ ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರ ತಾಂಡವವಾಡ್ತಿದೀಯಾ ಅಂತ ನಾವು ಪ್ರಶ್ನೆ ಮಾಡಬಾರ್ದಾ? ಇದನ್ನೇ ಅರ್ಹ ಅಭ್ಯರ್ಥಿಗಳು ಈ ಕ್ಷಣಕ್ಕೂ ಪ್ರಶ್ನೆ ಮಾಡ್ತಿದ್ದಾರೆ. ಇದೇ ವಿಚಾರವನ್ನ ಮುಂದಿಟ್ಕೊಂಡು ಕೋರ್ಟ್ ಮೆಟ್ಟಿಲ್ ಹತ್ತಿದಂತ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗ್ತಾ ಇದೆ. ಕಾರಣ ಅಲ್ಲಿ KPSC ಮಾಡಿರುವಂತ ಎಡವಟ್ಟನ್ನ ಒಪ್ಕೊಂಡಿದೆ. ಹೌದು, ಕೌನ್ಸಲಿಂಗ್ ಮೂಲಕ ನೇಮಕಾತಿಯ ಪತ್ರ ಕೆಲವರಿಗೆ ಹೋಗಿಲ್ಲ, ಈ ನಿಯಮವನ್ನ ನಾವು ಪಾಲಿಸಿಲ್ಲ ಅನ್ನುವಂತಹ ವಿಚಾರವನ್ನ ಸ್ವತಃ KPSCನೇ ಒಪ್ಕೊಂಡಿದೆ ಅನ್ನುವಂತಹ ವಿಚಾರವನ್ನ ನಾವು ಗಮನಿಸಬೇಕಾಗತ್ತೆ.
ನಾನು ಸೆಲೆಕ್ಟ್ ಆಗಿದ್ದೆ ಸರ್. KPSCಯಿಂದ 2018 ಫೆಬ್ರವರಿಲಿ ನೋಟಿಫಿಕೇಷನ್ ಮಾಡ್ತಾರೆ ಸರ್. JTO ಪೋಸ್ಟ್ಗೆ 1520 ಪೋಸ್ಟ್ಗೆ ಕಾಲ್ಫಾರ್ಮ್ ಮಾಡ್ತಾರೆ ಸರ್. 23 ಟ್ರೇಡ್ಗೆ ಕರೆದಿರ್ತಾರೆ. ಅದರಲ್ಲಿ ನಾನು ಎಲೆಕ್ಟ್ರಿಷಿಯನ್ ಟ್ರೇಡ್ಗೆ ಸೆಲೆಕ್ಟ್ ಆಗಿದ್ದೆ ಸರ್. ಆಮೇಲೆ ನಾನು 1:3ಯಿಂದ ಪಾಸಾಗಿ ಪ್ರಾವಿಷನಲ್ ಲಿಸ್ಟು, ಫೈನಲ್ ಲಿಸ್ಟ್ ಆಗಿದ್ದೆ ಸರ್. ಆಮೇಲೆ ನನ್ನ ಎಲ್ಲ ಮೂಲ ದಾಖಲಾತಿಗಳನ್ನು ನಾನು ಇಲಾಖೆಗೆ 2022 ಮೇನಲ್ಲೇ ಕೊಟ್ಟು ಎಲ್ಲವನ್ನು ಜೂನಿಯನಿಟಿ ಮಾಡಿಸಿ, ಪೊಲೀಸ್ ವೆರಿಫಿಕೇಷನು, ಸಿಂಧುತ್ವ ಎಲ್ಲ ಮಾಡಿಸ್ಕೊಂಡು ಅಪಾಯಿಂಟ್ಮೆಂಟ್ ಆರ್ಡ್ರಿಗೋಸ್ಕರ ಕಾಯ್ತಾ ಇದ್ದೆ ಸರ್. ಆಮೇಲೆ ಇಲಾಖೆಯಲ್ಲಿ ನಾವು 1520 ಪೋಸ್ಟಲ್ಲಿ 945 ಜನ ಫೈನಲ್ ಲಿಸ್ಟ್ ಆಗಿದ್ವಿ. ಅದರಲ್ಲಿ 399 ಜನಕ್ಕೆ ಅಪಾಯಿಂಟ್ಮೆಂಟ್ ಆರ್ಡ್ರ್ಗಳು ಇಶ್ಯೂ ಆಗುತ್ತೆ ಸರ್. ಆಮೇಲೆ 540 ಪ್ಲಸ್ ನಾವು ಕ್ಯಾಂಡಿಡೇಟ್ಗಳು ಅಪಾಯಿಂಟ್ಮೆಂಟ್ ಆರ್ಡ್ರಿಗೋಸ್ಕರ ಕಾಯ್ತಾ ಇರಬೇಕಾದ್ರೆ, ಆಮೇಲೆ ನಮ್ಮ ಸರ್ಕಾರದ ನಮ್ಮ ಮಾನ್ಯ ಡಾಕ್ಟರ್, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟ್ರಿ ಅವರು ಒಂದು ಮೆಮೋನ ಕೊಡ್ತಾರೆ ಸರ್. ಇಲ್ಲ, ನಂಬರ್ ಆಫ್ ಕೇಸಸ್.
ಈ ಎಕ್ಸ್ಪೀರಿಯನ್ಸ್ ಅವಧಿ ಬಂದು 2 ವರ್ಷ ಇರಬೇಕು. ಇಲ್ಲಿ ಕ್ಲಿಯರಾಗಿ ನಾನೇ ಓದ್ತೀನಿ. Like must have put in 2 year experience in teaching or industry, ಯಾವುದಾದ್ರೂ ಇರಲಿ, ವೆದರ್ ಟೀಚಿಂಗ್ ಇರ್ಬೋದು ಅಥವಾ ಇಂಡಸ್ಟ್ರಿ ಇರ್ಬೋದು, 2 ವರ್ಷ ಕಂಪಲ್ಸರಿ ಎಕ್ಸಾಮ್ ಇದು ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ. ನೋಡಿ, ಅದಕ್ಕೆ ನಾನು ಪ್ರೂಫ್ ತೋರಿಸ್ತೀನಿ. ನೋಡಿ, 1 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಈ ಸರ್ಟಿಫಿಕೇಟ್ 1 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಇವರನ್ನು ಹೊಸ ಲಿಸ್ಟಲ್ಲಿ ಕನ್ಸಿಡರ್ ಮಾಡಿದ್ದಾರೆ ಸರ್. ಮತ್ತೆ ನೋಡಿ, ಇಲ್ಲಿ must have pass the SSLC examination or equivalent ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಯಾವುದು? For example, secondary school SSLC, ಒಂದು CBSE ಇರ್ಬೋದು, ICSE ಏನೇನೋ ಇದೆಯಲ್ಲ SSLCಗೆ ಈಕ್ವಿವೆಲೆಂಟು, ಅದರಲ್ಲಿ ಯಾವುದಿದ್ರು ತಗೋಬೋದು ಅಂತ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟ್ ಅದೇ ರೀತಿ ಕೇರ್ಫುಲ್ ಆಗಿ ನೋಡಿ ದಯವಿಟ್ಟು. ಲೈಕ್ ಮಸ್ಟ್ ಪೊಸೆಸ್ ಏನಿದು 3 year diploma in mechanical engineering ಅಂತ ಮೆನ್ಷನ್ ಮಾಡಿದ್ದಾರೆ ಹೊರತು ಇದರಲ್ಲಿ ಯಾವುದೇ ಇದಕ್ಕೆ ಈಕ್ವಿವೆಲೆಂಟ್ ಕೋರ್ಸನ್ನು ತಗೋಬೋದು ಅಂತ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಹಾಗಾಗಿ ಇವರು ಫಸ್ಟ್ ಲಿಸ್ಟಲ್ಲಿ ರಿಜೆಕ್ಟ್ ಆಗಿದ್ದಿದ್ದು. ಹಾಗಾಗಿ ಇವರು ಫಸ್ಟ್ ಲಿಸ್ಟಲ್ಲಿ ರಿಜೆಕ್ಟ್ ಆಗಿದೆ. ಈಕ್ವಿವೆಲೆಂಟ್ ಅಂತ ಈಗ for example 3 year diploma in mechanical engineering, ಅದರಲ್ಲಿ ಮಿಷಿನ್ ಟೂಲ್ ಟೆಕ್ನಾಲಜಿ ಬರುತ್ತೆ, HPT ಬರುತ್ತೆ. ಇದೆಲ್ಲ ರಿಜೆಕ್ಟ್ ಆಗಿದ್ರು. ಯಾಕೆ ರಿಜೆಕ್ಟ್ ಆಗಿದ್ರು? ಮೊದಲನೇ ಈಗ ನಮ್ಮ ಲಿಸ್ಟಲ್ಲಿ ಫಸ್ಟ್ ಲಿಸ್ಟಲ್ಲಿ ಯಾಕೆ ರಿಜೆಕ್ಟ್ ಆಗಿದ್ರು? ಯಾಕೆ ಅಂತಂದರೆ ಅವರು ಈ ಒಂದು C&R rule ಏನು ನೋಟಿಫಿಕೇಶನ್ ಇದೆ ಅದ್ರ ಪ್ರಕಾರ ಬಂದಿಲ್ಲ. ಹಾಗಾಗಿನೇ ಅವರು.
ಇವ್ರು ಇದರಲ್ಲಿ ಅಂಥ ಅಭ್ಯರ್ಥಿಗಳು ನನ್ನ ಹತ್ರ ಬಂದು, ಸರ್ ನಮ್ಗೆ ಹಿಂಗೆ ನೋವಾಗಿದೆ ಅಂತ ಹೇಳಿದರು. ನಾನು ಅವಾಗ ಏನು ಮಾಡಿದೆ, ವಿತ್ ಪ್ರೂಫ್ ಡಾಕ್ಯುಮೆಂಟ್ಸ್ ಕೇಳಿದೆ ಅವ್ರಿಗೆ, ಏನೇನಿದೆ ಡಾಕ್ಯುಮೆಂಟ್ಸ್. ಅವ್ರ ಡಾಕ್ಯುಮೆಂಟ್ಸ್ನ ಇಸ್ಕೊಂಡು ನ್ಯಾಯ ಒದಗಿಸ್ಕೊಡ್ತೀವಿ ಅಂತಂದು ಹೇಳಿ ನಾವು CM ಹಿಡಿದು ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆ ಕಮಿಷನ್ವರೆಗೂ ಕಂಪ್ಲೇಂಟ್ ಮಾಡಿದ್ದೀವಿ. CM ಮಾಡಿರೋ ಕಂಪ್ಲೇಂಟ್ ಏನಾಯಿತು, KPSCಗೆ ಹೋಯ್ತು. DPRಗೆ ಮತ್ತು ಚೀಫ್ ಸೆಕ್ರೆಟರಿ ಮಾಡಿರ್ತಕ್ಕಂಥ ಕಂಪ್ಲೇಂಟು ಕಮಿಷನ್ರಿಗೆ ಹೋಯ್ತು. ಬರೀ ಇವು ವರ್ಗಾವಣೆ ಆಗ್ತದವೆ ಹೊರತು ಯಾವುದೇ ಇದುವರೆಗೂ ನಾವು ಕಂಪ್ಲೇಂಟ್ ಮಾಡಿ 2 ತಿಂಗಳಾಯಿತು. ಒಂದಿಂಥ ಫ್ರಾಡ್ ನಡೀತಿದೆ, ಇಷ್ಟೊಂದು ಅವ್ಯವಹಾರ ಭ್ರಷ್ಟಾಚಾರ ಈ ನೋಟಿಫಿಕೇಷನಲ್ಲಿ ನಡೀತಿದೆ ಅಂತ ನಾವಿತ್ತು ಸಾಕ್ಷಿ ಸಮೇತ ದಾಖಲೆ ಸಮೇತ ಕೊಟ್ರು ಇದುವರೆಗೂ ಕ್ರಮ ಆಗಿಲ್ಲ. ನಾನು ಕೊಟ್ಟಿರೋ ದೂರಿಗೆ ಏನು ನಮ್ಮ ಕ್ರಮ ತಗೊಂಡಿದ್ದೀವಿ ಅಂತ ನನಗೊಂದು ಹಿಂಬರಹ ಬಂದಿಲ್ಲ ಅಂದರೆ ಏನು ಮಾಡ್ತಿದೆ ಸರ್ ಸರ್ಕಾರ? ಸರ್ಕಾರ ಏನು ಮಾಡ್ತಿದೆ? ಇಷ್ಟೊಂದು ಈಗ ಏನು ಫೇಕ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೋ ಅವರು ಫೇಕ್ ಸರ್ಟಿಫಿಕೇಟ್.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಉಲ್ಲಾಸ್ ಕಿರುವಾಸೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಉಲ್ಲಾಸ್, KPSC ಅಂದ್ರೇನೆ ಹಗರಣಕ್ಕೆ ಆಗಾಗ ಸುದ್ದಿ ಆಗ್ತಾ ಇತ್ತಪ್ಪ. ಈಗ ನೇಮಕಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ರೂಲ್ಸ್ ಬ್ರೇಕ್. ಈಗ ಯಾವ ಬೆಳವಣಿಗೆ ಕಂಡಿದೆ ಈ ಪ್ರಕರಣ ಅಂತ, ಏನ್ ಎಕ್ಸಾಕ್ಟ್ಲಿ ಆಗ್ತಾ ಇದೆ ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಅಂತ?
ಶ್ರುತಿ, ಇದು KPSC ವತಿಯಿಂದ ನೇಮಕಾತಿ ಆಗತ್ತೆ ಅಂತಂದ್ರೆ ಅಲ್ಲಿ ಹಗರಣಗಳು ಇದ್ದೇ ಇರುತ್ತೆ, ಅಕ್ರಮ ಆಗೇ ಆಗತ್ತೆ, ಹಣ ಕೊಟ್ಟವರಿಗೆ ಅಧಿಕಾರ ಅಥವಾ ಕೆಲಸ ಸಿಗುತ್ತೆ ಅನ್ನುವಂಥದ್ದು ಈ ಹಿಂದೆನ ಸಾಬೀತಾಗ್ತಾ ಇದೆ. ಇದಕ್ಕೆ ಪೂರಕ ಎನ್ನುವಂತೆ ಇತ್ತೀಚೆಗೆ ನಡೆದಂತಹ ಒಂದು ಬೆಳವಣಿಗೆ ಅಂತಂದ್ರೆ ಈ KPSC ಇಂದ ನೇಮಕ ಆಗಿದ್ದಂತಹ ಸುಮಾರು 945 ಅಭ್ಯರ್ಥಿಗಳ ಪೈಕಿ 500ಕ್ಕೂ ಹೆಚ್ಚು ಅಭ್ಯರ್ಥಿಗಳಿಗೆ KPSC ಆಗಿರ್ಬೋದು, ಜೊತೆಗೆ KPSC ಇಂದ ನೇಮಕ ಆಗ್ಬೇಕಾಗಿದ್ದಂತಹ ಅಭ್ಯರ್ಥಿಗಳಿಗೆ ವಂಚನೆ ಆಗ್ತಾ ಇದೆ ಅನ್ನುವಂಥದ್ದು ಈಗ ಕೇಳ್ಬರ್ತಾ ಇರುವಂತಹ ವಿಚಾರ. ಯಾಕೆಂತಂದ್ರೆ KPSC ಸುಮಾರು 1520 ಅಭ್ಯರ್ಥಿಗಳನ್ನ ನೇಮಕ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ನೋಟಿಫಿಕೇಶನ್ ಅನ್ನು ಹೊರಡುತ್ತೆ. ಆದ್ರೆ ಅದರ ಬೆನ್ನಲ್ಲೇ ಅಲ್ಲಿ ಆದಂತಹ ಒಂದಷ್ಟು ಗೊಂದಲಗಳಾಗಿರ್ಬೋದು ಅಥವಾ ಯಾರಿಗೋ ಫೇವರ್ ಅನ್ನ ಮಾಡ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಅನರ್ಹ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಂತಹ ನಿಟ್ಟಿನಲ್ಲಿ ಒಂದು SOP ಅನ್ನು ಕೂಡ ಸಿದ್ಧಪಡಿಸುತ್ತೆ. ಕೋರ್ಟಿಗೂ ಕೂಡ ವಂಚನೆಯನ್ನ ಮಾಡಿದ್ದಾರೆ. ಕೋರ್ಟ್ ನೆಪವನ್ನ ಹೇಳ್ಕೊಂಡು ಅವರಿಗೆ ಬೇಕಾದಂತಹ ಒಂದಷ್ಟು SOPಗಳನ್ನ, ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಏನಿದೆ ಅಂದ್ರೆ ಒಂದಷ್ಟು ನಿಯಮಗಳನ್ನ ಮಾಡ್ಕೊಂಡಿರುವಂತಂದ್ರೆ SOPಗೂ ಜೊತೆಗೆ ನೋಟಿಫಿಕೇಶನ್ ಅಲ್ಲಿ ಇದ್ದಂತಹ ನಿಯಮಗಳಿಗೆ ಸಾಕಷ್ಟು ವ್ಯತ್ಯಾಸ ಆಗಿದೆ. ಹೊಸ SOP ಬಂದ ನಂತರ KPSC ಮೂಲಕ ಸುಮಾರು 23 ITI ಆಗಿರ್ಬೋದು, ಜಾಬ್ ಜೂನಿಯರ್ ಟ್ರೇಡ್ ಹುದ್ದೆಗಳಿಗೆ ನೇಮಕಾತಿ ಆಗ್ಬೇಕಿತ್ತಲ್ಲ, ಅದರಲ್ಲಿ ಮೊದಲು ಪರೀಕ್ಷೆಯನ್ನ ಬರೆದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದಂತಹ ಅಭ್ಯರ್ಥಿಗಳಿಗೆ ಈಗ ವಂಚನೆ ಆಗ್ತಾ ಇರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವರಿಗಾಗಿರ್ಬೋದು, ಸಂಬಂಧಪಟ್ಟಂತ ಪ್ರಧಾನ ಕಾರ್ಯದರ್ಶಿ ಎಲ್ರಿಗೂ ದೂರು ಕೊಟ್ಟರು ಕೂಡ ಯಾವುದೇ ರೀತಿಯಾದಂತಹ ಒಂದು ಅವರಿಗೆ ನ್ಯಾಯವನ್ನ ಸಿಕ್ಕಿಲ್ಲ. ಇತ್ತೀಚೆಗೆ ಅಂದ್ರೆ ಕಳೆದ ಮಾರ್ಚ್ ತಿಂಗಳಲ್ಲಿ ಹೊಸದಾಗಿ ಒಂದು ಫೈನಲ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದೆ. ಆ ಒಂದು ಫೈನಲ್ ಲಿಸ್ಟ್ ನಲ್ಲಿ ಮುಂಚೆ ನೇಮಕಾತಿ ಆದೇಶಕ್ಕೆ ಕಾಯ್ತಾ ಇದ್ದಂತಹ ಅಭ್ಯರ್ಥಿಗಳಿದ್ರು, ಅದರಲ್ಲಿ ಬಹುತೇಕ ಅಭ್ಯರ್ಥಿಗಳ ಹೆಸರನ್ನ ಕೈ ಬಿಡಲಾಗಿದೆ. ಯಾಕೆ KPSC ಈ ರೀತಿಯಾದಂತಹ ಒಂದು ಅಕ್ರಮ ಆಗ್ತಾ ಇದೆ ಅನ್ನುವಂತಹ ಒಂದು ಪ್ರಶ್ನೆ ಇದೀಗ ಅಭ್ಯರ್ಥಿಗಳು ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಯಾವ ರೀತಿಯಾಗಿ ನೇಮಕಾತಿ ವಿಚಾರದಲ್ಲಿ ಅಕ್ರಮ ಆಗ್ತಾ ಇದೆ, ಯಾವೆಲ್ಲ SOPಗಳನ್ನ ನೋಟಿಫಿಕೇಶನ್ಗೂ ಮತ್ತೆ SOPಗಳಲ್ಲಿ ಯಾವ ರೀತಿಯಾದಂತಹ ಗೊಂದಲ ಆಗ್ತಾ ಇದೆ, ಇವೆಲ್ಲವನ್ನು ಕೂಡ ಸಂಪೂರ್ಣವಾದಂತಹ ಒಂದು ವರದಿಯನ್ನ ಸಿದ್ಧಪಡಿಸಿ ಅಭ್ಯರ್ಥಿಗಳು ಸಚಿವರ ಗಮನಕ್ಕೆ ತಂದ್ರು ಕೂಡ ಸಚಿವರು ಯಾವುದೇ ರೀತಿಯಾದಂತಹ ಅಭ್ಯರ್ಥಿಗಳಿಗೆ, ಅನ್ಯಾಯದಂತಹ ಅಭ್ಯರ್ಥಿಗಳಿಗೆ ಒಂದು ನ್ಯಾಯವನ್ನು ಕೊಡಿಸುವಂತ ಕೆಲಸ.
ಎಸ್, ಓಕೆ ಉಲ್ಲಾಸ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. KPSCಯಲ್ಲಿ ಹಗರಣಗಳ ಗೂಡು, ಅದು ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ನಿಯಮಗಳನ್ನ ಗಾಳಿಗೆ ತೂರಿ ನೇಮಕಾತಿಯ ಪತ್ರವನ್ನ ಕೆಲವರಿಗೆ ನೀಡಲಾಗಿದೆ ಅನ್ನುವಂತಹ ಗಂಭೀರ ಆರೋಪ. ನೋಡಿ, KPSCಯ ಗಮನಕ್ಕೆ ತಂದು ಒಂದು ಪತ್ರ ಬರೆದು ಒತ್ತಾಯ ಮಾಡಿದ್ರು ಕೂಡ ಯಾಕೆ ರೂಲ್ಸ್ ಬ್ರೇಕ್ ಮಾಡಿದಿರಾ, ದಯವಿಟ್ಟು ಕೌನ್ಸಿಲಿಂಗ್ ಮೂಲಕ ನೇಮಕಾತಿಗಳನ್ನ ಮಾಡಿ ಅಂತ ಹಲವು ನೊಂದ ಅಭ್ಯರ್ಥಿಗಳು ಪತ್ರ ಬರೆದ್ರು ಕೂಡ ಅಲ್ಲೂ ನೋ ರೆಸ್ಪಾನ್ಸ್. ಕಾರಣ ಬೇಕು ಅಂತಲೇ ನೀವು ಎಡವಟ್ಟುಗಳನ್ನ ಮಾಡಿದಾಗ, ನಿಯಮಗಳನ್ನ ಗಾಳಿಗೆ ತೂರ್ದಾಗ ಅದನ್ನ ಸರಿ ಮಾಡುವಂತಹ ಪ್ರಯತ್ನ KPSC ಆದ್ರೂ ಯಾಕೆ ಮಾಡುತ್ತೆ ಹೇಳಿ ಅಂತ ಮನಸ್ಸು KPSC ಬರೋದೇ ಇಲ್ಲ ಅನ್ಸುತ್ತೆ ಈ ಜನ್ಮದಲ್ಲಿ. ಕಾರಣ ಎಲ್ಲಾ ಪರೀಕ್ಷೆಯಲ್ಲೂ ಎಲ್ಲಾ ಹುದ್ದೆಗಳ ನೇಮಕಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ಎಡವಟ್ಟುಗಳು, ನೇಮಕಾತಿಯ ವಿಚಾರದಲ್ಲಿ ಅಕ್ರಮಗಳು ನಡೆದೇ ಇರುತ್ತೆ KPSCಯಲ್ಲಿ ಅನ್ನೋದು ಬಹಳ ಸ್ಪಷ್ಟ. ಸೊ ಈಗ ನೊಂದ ಅಭ್ಯರ್ಥಿಗಳು ಕೋರ್ಟ್ ಮೆಟ್ಟಿಲು ಹತ್ತಿದ್ರು, ಕಾರಣ ಸರ್ಕಾರದ ಗಮನಕ್ಕೆ ತಂದ್ರು, CM DCM ಆದಿಯಾಗಿ ಯಾರು ಕೂಡ ಕ್ರಮ ಕೈಗೊಳ್ಳಿಲ್ಲ ಅನ್ನೋ ಕಾರಣಕ್ಕೆ ಈಗ ಕೋರ್ಟ್ನಲ್ಲಿ ಹೋರಾಟಕ್ಕೆ ಅಭ್ಯರ್ಥಿಗಳು ಮುಂದಾಗಿದ್ರು. ಈಗ ನೊಂದ ಅಭ್ಯರ್ಥಿ ವಿಜಯ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿಜಯ್ ಅವರೇ ನಮಸ್ತೆ.
ಮೇಡಮ್ ನಮಸ್ತೆ. ಮೇಡಮ್ ನಮಸ್ತೆ.
ವಿಜಯ್ ಅವರೇ ನಮಸ್ತೆ. ಓಕೆ, ತಾವೇ ಹೇಳ್ತಾ ಇದ್ರಿ, ಅಂದ್ರೆ ನಿಮ್ಮ ಇಡೀ ನೊಂದ ಅಭ್ಯರ್ಥಿಗಳ ಬಳಗ ಹೇಳ್ತಾ ಇತ್ತು ನೇಮಕಾತಿಯ ವಿಚಾರದಲ್ಲಿ ಈಗ ರೂಲ್ಸ್ ಬ್ರೇಕ್ ಮಾಡಿ ಕೆಲವರಿಗೆ ನೇಮಕಾತಿಯ ಪತ್ರ ಹೋಗಿದೆ ಅಂತ, ಕೌನ್ಸಲಿಂಗ್ ಆಗ್ಲೇ ಇಲ್ಲ ಹಲವು ಹುದ್ದೆಗಳಿಗೆ ಅಂತ.
ಹೌದು ಮ್ಯಾಮ್,
ಸೊ ಎಕ್ಸಾಕ್ಟ್ಲಿ ಈಗ ತಮ್ಮ ಹೋರಾಟ ಯಾವ ರೀತಿ ನಡೀತಿದೆ, ಅಟ್ಲೀಸ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆ ಆಗಿದೆ, ಯಾವ ರೀತಿ ನ್ಯಾಯ ಸಿಕ್ಕಿದೆ ಅಂತ ತಮ್ಗೆ?
ಹೌದು ಮ್ಯಾಮ್. ಮೇಡಮ್, ನಮಗೆ ಏನು ಅವರು ಕಾಲ್ ಆಫರ್ ಮಾಡಿದ್ರು, ಅದರ C&R rules ಎಲ್ಲ ಸೊ ವೈಲೇಷನ್ಸ್ ಮಾಡಿ ಈಗ ಒಂದು ಹೊಸ ಲಿಸ್ಟನ್ನು ಮಾಡಿ ನಮಗೆ ಅನ್ಯಾಯ ಆಗಿದೆ. ನಾವು ಇವತ್ತು ಕೂಡ ಕಮಿಷನರ್ನ ಭೇಟಿ ಮಾಡೋಕ್ಕೆ ನಮ್ಮ ಒಂದು ಏನು ಇದೆ ಹುಡುಗರು ಇದ್ದೀವಿ, ಸೊ ಎಲ್ಲರೂ ಹೋಗ್ತಾ ಇದ್ದೀವಿ.
ಓಕೆ, ಹಾ
ಈವನ್ ನಮಗೆ ಅವ್ರು ಅಟ್ಲೀಸ್ಟು ಆ ಒಂದು ರಿಲೀಫ್ ಅಂತ ಏನು ನಾವು ಕೇಳಿದ್ದೀವಿ, ಆ ರಿಲೀಫ್ ಆದರೂ ಕೊಡಲಿ, ಅದರಲ್ಲಾದರೂ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ.
ಹಾ ಹಾ
ಆಮೇಲೆ ಇಲ್ಲಿ ಏನಂತಂದರೆ ನಮ್ಗೆ ಎಲ್ಲ ಒಂದು ದಾರಿಯಿಂದ ಮೇಡಮ್ ಇವರು
ಹಾ ವಿಜಯ್ ಅವರು ಏನ್ ಯಾವ ರೀತಿ ರಿಲೀಫ್ ಕೇಳಿದಿರಿ ತಾವು, ಯಾವ ರೀತಿ ಒತ್ತಡ ಹಾಕಿದಿರಿ, ಯಾವ ರಿಲೀಫ್ ಅದು?
ಅಟ್ಲೀಸ್ಟ್ ಈಗ ಹೈಕೋರ್ಟಲ್ಲಿ ಅವರು ಎಕ್ಸ್ಟ್ರಾ ವೇಕೆನ್ಸಿ ಇದೆ ನಮ್ಮ ಹತ್ರ, ಎಲ್ಲರಿಗೂ ಅವಕಾಶ ಸಿಗುತ್ತೆ ಅಂತಾನೆ ಅವರು ರೀಡು ಮಾಡಿದ್ದು, ಅವರು ಇನ್ನೊಂದು list ಮಾಡಿದ್ದು.
ಹೌದು ಹೌದು, KPSC ಅವರು.
Most of them will come, most of them will come ಅಂತಾನೆ ಹೇಳಿ ಹೇಳಿ ಹೇಳಿನೇ ಅವರು ನೆಕ್ಸ್ಟ್ ಇನ್ನೊಂದು ಹೊಸ ಲಿಸ್ಟನ್ನು ಮಾಡ್ಕೊಳ್ಳೋಕ್ಕೆ ದಾರಿ ಮಾಡಿಕೊಂಡ್ರು.
okay, ಹಾ
ಅಟ್ಲೀಸ್ಟ್ ಈಗ ನಾವು ಮೊನ್ನೆ ಹೈಕೋರ್ಟಲ್ಲಿ ಕೇಳಿದಾಗ ಈ ಥರ ಎಲ್ಲ ಇದೆ ವೇಕೆನ್ಸಿ ಇದೆಯಲ್ಲ ಕೊಡಿ ನಮಗೂ ಅಂತ ನಾವು ಕೇಳಿದಾಗ ಅದು ಇಲ್ಲ ಫಾರ್ the next recruitment ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಅವಾಗಾದ್ರೂ ಆ ರಿಲೀಫಲ್ಲಾದ್ರೂ ಎಕ್ಸ್ಟ್ರಾ ವೇಕೆನ್ಸಿ ಈವನ್ ಅಫಿಡವಿಟ್ ಅಲ್ಲೂ ಮೆನ್ಷನ್ ಮಾಡಿದ್ದಾರೆ ಅವರು, ಇಷ್ಟು ವೇಕೆನ್ಸಿ ಇದೆ ನಮಗೆ ಅಂತ.
ಓಕೆ, ಹಾ ಓಕೆ.
ಅದರಲ್ಲಾದ್ರೂ ನಮಗೆ ಕೊಟ್ಟಿದ್ದಿದ್ರೆ ಅದ್ರಲ್ಲಿ
ಅಂದ್ರೆ ವಿಜಯ್ ಅವರಿಗೆ ಕೋರ್ಟ್ ಅಲ್ಲಿ KPSC ಒಪ್ಕೊಂಡ ಬಳಿಕ ಅದನ್ನ ಇಂಪ್ಲಿಮೆಂಟ್ ಮಾಡುವಲ್ಲಿ ವಿಫಲ ಆಗ್ತಾ ಇದೆ ಅಂತ, ಅದನ್ನ ಡಿಲೇ ಮಾಡ್ತಾ ಇದೆ ಅನ್ನೋದ ಕಾರಣ?
ಇಲ್ಲ ಇಲ್ಲ ಮ್ಯಾಮ್, ಡಿಲೇ ಅಂತ ಅಲ್ಲ ಇಲ್ಲಿ
ಈಗ ಖಾಲಿ ಇರೋ ಸ್ಥಾನ ಇದೆ, ಅಲ್ಲೂ ಕೂಡ ನಿಮ್ಗೆ ಅವಕಾಶ ಮಾಡ್ಕೊಡ್ತೀವಿ ಅಂತ KPSC ಒಪ್ಕೊಂಡಿದ್ದಿಲ್ಲ, ಅಟ್ಲೀಸ್ಟ್ ಆ ಪ್ರೋಸೆಸ್ ಆಗಬೇಕಲ್ಲ ಅಂತ ಈಗ.
ಮೇಡಮ್, ಇಲ್ಲಿ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ನೋಡಿ, ಈಗ ಅವ್ರಿಗೆ ಅಪಾಯಿಂಟ್ಮೆಂಟ್ ಹೊಸ ಲಿಸ್ಟ್ ಏನಿದೆ ಅದಕ್ಕೆ ಅಪಾಯಿಂಟ್ಮೆಂಟ್ ಆರ್ಡರ್ನ ಇಶ್ಯೂ ಮಾಡೋ ಹಂತದಲ್ಲಿ ಇದೆ ಅವ್ರದ್ದು.
ಹಾ
ಸೊ ಬಟ್ ಏನಂದ್ರೆ ಈಗ ಅವ್ರು ಏನು ಕ್ಯಾಂಡಿಡೇಟ್ ಬಂದಿದಾರಲ್ಲ, ಹೊಸ ಲಿಸ್ಟಲ್ಲಿ ಬಂದಿದಾರಲ್ಲ, ಅವರು ಆಕ್ಚುಯಲ್ ಆಗಿ ಕಂಪ್ಲೀಟ್ ಅವರು ಡಾಕ್ಯುಮೆಂಟ್ಗಳು ಕರೆಕ್ಟ್ ಇಲ್ಲದೆ ಇರೋ ಕ್ಯಾಂಡಿಡೇಟ್ಗಳು ಮೋಸ್ಟ್ ಆಫ್ ದೆಮ್ 70%, ಅದರಲ್ಲಿ ಒಂದು 30% ಯಾರು ನಮ್ಮ ಓಲ್ಡ್ ಲಿಸ್ಟಲ್ಲಿ ಇದ್ರಲ್ಲ ಮತ್ತೆ ಹಳೆ ಈ ಹೊಸ ಲಿಸ್ಟಲ್ಲಿ ಬಂದಿದಾರಲ್ಲ ಅವ್ರು ಮಾತ್ರ ಜಿನಿಯನ್ನು.
ಓಕೆ, ಹಾ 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 ಓ ಹಾ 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 ಓಕೆ ಓಕೆ
ಇನ್ನು ಅದು ಬಿಟ್ಟು ನಿಮಗೆ ಎಲ್ಲ ಏನು C&R rule ಇದೆ, ನಮ್ಮ ನೋಟಿಫಿಕೇಶನ್ ಏನು ಮಾಡಿದ್ದಾರೆ ಅದರಲ್ಲಿ ಏನು ಪಾಯಿಂಟ್ಸ್ಗಳಿವೆ ಅದೆಲ್ಲ ವೈಲೇಷನ್ಸ್ ಆಗಿರೋದೇನೆ.
ಹ್ಮ್ ಓಕೆ
ನೋಟಿಫಿಕೇಶನ್ ಇರಲಿ, C&R rule ಇರಲಿ, ಅದೆಲ್ಲ ವೈಲೇಟ್ ಮಾಡಿರೋದೆ. ಆ್ಯಂಡ್ ಮೋರೆವರ್ ಇನ್ನೊಂದೇನಂದ್ರೆ, ಆ C&R rule ಏನಾದರೂ ಚೇಂಜಸ್ ಮಾಡಬೇಕು ಅಂದ್ರೆ ಅದನ್ನ DPR ಇಂದ ಪರ್ಮಿಷನ್ ತಗೋಬೇಕಿತ್ತು ಅವರು. ಈ DPR ಅಲ್ಲಿ ಕೆಲವೊಂದು ನಿಯಮಗಳಿವೆ.
ಓಕೆ ಹಾಂ
ಈ ತರ ಏನಾದರೂ ಒಂದು ಚೇಂಜ್ ಮಾಡಬೇಕು ಅಂದ್ರೆ ನೀವು ಇದಕ್ಕೆ ಒಳಪಟ್ಟಂತೆ ಅಂಡ್ ಇದು ಪರ್ಮಿಷನ್ ಎಲ್ಲ ತಗೋಬೇಕು ಅಂತೆಲ್ಲ ಇದೆ. ಈವನ್ ಅದನ್ನು ಮಾಡಿಲ್ಲ ಅವರವರೇ.
ಹಾಂ ಹಾಂ ಹಾಂ
ಅವರು ಅಧಿಕಾರಿ, ಲೈಕ್ ಈಗ ಕಮಿಷನರ್ ಮೇಡಮ್ ಕೂಡ ಅದರಲ್ಲಿ ಜಾಸ್ತಿ ಇನ್ವಾಲ್ವ್ ಆಗಿಲ್ಲ.
ಓಕೆ
ಯಾರು ಈ JD and joint director ಮತ್ತೆ ಡೈರೆಕ್ಟರ್ ಸರ್ ಏನಿದ್ರು ಅವರ ಲೆವೆಲ್ಲಲ್ಲೇ ಇದೆಲ್ಲನೂ ಚೇಂಜ್ ಮಾಡಿಕೊಂಡು ಯಾವುದೇ ಪರ್ಮಿಷನ್ ಇಲ್ಲದೆ ಅವರೇ ಅವರಷ್ಟಕ್ಕೆ ಅವರೇ ಅದ್ ಏನು ಒಳಗಡೆ ಏನ್ ಮಾಡಿದ್ದಾರೆ, ಅವ್ರು ಯಾಕೆ ಅಷ್ಟು ಇಂಟ್ರೆಸ್ಟ್ ಆ ಕ್ಯಾಂಡಿಡೇಟ್ಸ್ ಮೇಲೆ ಅಂತ ನಮಗೂ ಗೊತ್ತಿಲ್ಲ.
ಹಾಂ ಹ್ಞೂ
ಸೊ ಇದಂತೂ ಖಂಡಿತವಾಗಿ ನಮಗಾಗಿರೋದಂತೂ ಅನ್ಯಾಯ ಮೇಡಮ್. ಇದು KPSCನೂ ಅನ್ಯಾಯ ಮಾಡಿದೆ, ನಮ್ಮ ಡಿಪಾರ್ಟ್ಮೆಂಟೇ ಫಸ್ಟ್ ಅನ್ಯಾಯ ಮಾಡ್ತಾ ಇರೋದು.
ಹ್ಞೂ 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 ಓಕೆ ಓಕೆ ವಿಜಯ್ ಅವರೇ, ಧನ್ಯವಾದಗಳು guarantee news ಜೊತೆ ಮಾತನಾಡಿದ್ದಕ್ಕಾಗಿ. ತಾವು ಏನು ಬೇಡಿಕೆ ಇಟ್ಟಿದ್ದೀರಿ ಅಟ್ಲೀಸ್ಟ್ ಅದಕ್ಕೆ ಒಂದು ರೆಸ್ಪಾನ್ಸ್ ಸಿಗಲಿ, ಆ ಪ್ರೋಸೆಸ್ ಆಗಲಿ ಅಂತ ಅಷ್ಟೇ ನಾವು ವಿಶ್ ಮಾಡ್ತೀವಿ. Thank you so much guarantee news ಜೊತೆ ಮಾತನಾಡಿದ್ದಕ್ಕಾಗಿ. ಚಂದ್ರಶೇಖರ್ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸಾಕಷ್ಟು ಜನ ಈಗ ನೊಂದ ಅಭ್ಯರ್ಥಿಗಳು ಹೇಳ್ತಾ ಇರೋದು ಅಟ್ಲೀಸ್ಟ್ ನಾವು ಏನ್ ಬೇಡಿಕೆ ಇಟ್ಟಿದ್ದೀವಿ ಆ ಕುರಿತ ಒಂದು ಪ್ರೋಸೆಸ್ ಆಗ್ತಾ ಇಲ್ಲ KPSC ಅಂತ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವು ಯಾವ ರೀತಿ ಧ್ವನಿ ಎತ್ತುತ್ತಿದ್ದೀರಿ, ಹೆಂಗ್ ಹೋರಾಟಗಳಾಗ್ತಾ ಇದೆ ಅಂತ ನೊಂದ ಅಭ್ಯರ್ಥಿಗಳ ಪರವಾಗಿ?
ಹೌದು ಮೇಡಮ್, ಒಂದು ಫಸ್ಟ್ ಲಿಸ್ಟ್ ಅಂತ ಮಾಡ್ತಾರೆ, ಜಿನ್ಯೂನಿಟಿ ಇದೆ ಅಂತಂದು ಹೇಳ್ಬಿಟ್ಟು ಮಾಡಿ ಅದರಲ್ಲಿ ಸ್ವಲ್ಪ ಜನಕ್ಕೆ ಒಂದು 300 ಜನಕ್ಕೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತಾರೆ.
ಹಾ
ಇನ್ನು ಉಳಿದವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಲ್ಲ. ಅಷ್ಟೊತ್ತಿಗೆ ಕೋರ್ಟಲ್ಲಿ ಇದಿದೆ, ಕೋರ್ಟಲ್ಲಿ ಸ್ಟೇ ಇದೆ ಅಂತಂದು ಹೇಳಿ ನಿಲ್ಲಿಸ್ತಾರೆ. ಬಟ್ ಇವ್ರು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋದು ನಿಲ್ಲಿಸಿದಾಗ ಯಾವುದೇ ಕೋರ್ಟಲ್ಲಿ ಸ್ಟೇ ಇರಲಿಲ್ಲ,
ಹ್ಮ್ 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 ಹ್ಮ್
ಸ್ಟೇ ಇರಲಿಲ್ಲ.
ಹಾ
ಏಕಾಏಕಿ ನಿಲ್ಲಿಸ್ಬಿಡ್ತಾರೆ. ನಿಲ್ಲಿಸಿದಾಗ ಈಗ ಇವರು ಅವರ ಬೀದಿ ಬೀದಿ ಬಿದ್ದಿದ್ದಾರೆ. ಅವ್ರು ನೊಂದವ್ರು ನಮ್ಮ ಹತ್ರ ಬಂದರು.
ಹಾ
ಅದಕ್ಕೆ ನಾ ಸಂಬಂಧಪಟ್ಟ CM ಇಂದ ಹಿಡಿದು ಕಮಿಷನ್ವರೆಗೂ ಕಂಪ್ಲೇಂಟ್ ಮಾಡಿದ್ದು, ಈ ತರ ಇದೆ, SOP ಮಾಡ್ಕೊಂಡಿದ್ದೀರಾ, ಕೋರ್ಟ್ ಹೇಳಿದೆ ಅಂತ ಹೇಳ್ತೀರಾ, ಯಾವ ಕೋರ್ಟ್ ಹೇಳಿದೆ, ಆ ಕೋರ್ಟ್ ಕಾಪಿ ಕೊಡ್ರಿ ಅಂದ್ರೆ ಕೊಡ್ತಿಲ್ಲ.
ಹಾ
ಒಂದು ಕೋರ್ಟ್ ಆರ್ಡರ್ ನಂಬರ್ ಮೆನ್ಷನ್ ಮಾಡಿದಾರೆ, ಆ ಆರ್ಡರ್ ಕಾಪಿ ನಮ್ಮ ಹತ್ರ ಇದೆ, ಅದರಲ್ಲಿ ಜಸ್ಟ್ ರೀಡೋ ಮಾಡ್ರಿ, ವಿತ್ ಕಾನೂನು ಪ್ರಕಾರ ಮಾಡ್ರಿ ಅಂತ ಹೇಳಿದೆ.
ಹಾ ಹಾ ಓಕೆ.
ಬಟ್ ಇವ್ರೇನ್ ಮಾಡ್ತಾ ಇದಾರೆ ಅಂದ್ರೆ, ನೈಜತೆ ಇಲ್ಲದ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥ 200-250 ಜನ ಅಭ್ಯರ್ಥಿಗಳನ್ನ ಫೈನಲ್ ಲಿಸ್ಟ್ ಅಲ್ಲಿ ಬಿಟ್ಕೊಂಡ್ಬಿಟ್ಟು ಅವ್ರಿಗೂ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋಕೆ ರೆಡಿ ಆಗಿದ್ದಾರೆ.
ಹ್ಮ್
ನಾವು ಅದ್ರ ಬಗ್ಗೆ ಕೇಳಿದಾಗ ಅದನ್ನ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಪರಿಶೀಲನೆ ಮಾಡೋದ್ರಲ್ಲಿ ನೈಜತೆ ಇಲ್ಲದ ಸರ್ಟಿಫಿಕೇಟ್ ಕೊಟ್ರಲ್ಲ ಪ್ರಿನ್ಸಿಪಾಲ್ಗಳು, ಇದೇ ಡಿಪಾರ್ಟ್ಮೆಂಟ್ನವರು, ಅವ್ರ ಮೇಲೆ ಯಾಕೆ FIR ಆಗಿಲ್ಲ?
ಹ್ಮ್ ಓಕೆ. ಹ್ಮ್ ಹಾ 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 ಯಾರು ಈ ಅಕ್ರಮ ಮಾಡಿ ಈ ನಿಯಮಗಳನ್ನ ಗಾಳಿಗೆ ತೂರಿ ಹೆಂಗ ನೇಮಕಾತಿ ಆಯ್ತಲ್ಲ, ಅವ್ರ ವಿರುದ್ಧ ಕ್ರಮ ಆಗಬೇಕು ಅಂತ ಆಗ್ರಹನಾ?
ಸರ್ಟಿಫಿಕೇಟ್ ಕೊಟ್ಟು ಹೌದು ಹೌದು ಮೇಡಮ್. ಇದು ಏನಂದ್ರೆ 2 ವರ್ಷ ಸರ್ವಿಸ್ ಇರ್ಬೇಕು ಅಂತಂದು ಹೇಳಿ ಇದು ಕೊಟ್ಟಿದ್ದಾರೆ.
ಓಕೆ, ಕರೆಕ್ಟ್.
2 ವರ್ಷ ಅಲ್ಲಿ ಸರ್ವಿಸ್.
ಹೌದು, ಗೈಡ್ಲೈನ್ಸ್ ಅಲ್ಲಿ ಇದೆ ಅಲ್ಲ, ಅದು ನಿಯಮಗಳು ಹಿಂಗಿರ್ಬೇಕು ಅಂತ.
ಹೌದು ಮೇಡಮ್, 2 ವರ್ಷ ಸರ್ವಿಸ್ ಇರ್ಬೇಕು ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಸರ್ಟಿಫಿಕೇಟ್ ಕೊಟ್ಟಿರೋ ಕಾಲೇಜ್ಗಳಲ್ಲಿ ನೋಡಿದ್ರೆ ಕೆಲವು ಹಾಜರಾತಿಗಳನ್ನ ತಿದ್ದುಪಡಿ ಮಾಡಿದ್ದಾರೆ. ಮತ್ತೆ 2019ರ ತಂದು ಕೊಟ್ಟಿದ್ದಾರೆ, 2024ರ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅಂದ್ರೆ ನೋಟಿಫಿಕೇಶನ್ ಹೊರಡ್ಸೋದ್ಕಿಂತ ಮುಂಚೆ ಇವ್ರದ್ದು.
ಅಂದ್ರೆ ಚಂದ್ರಶೇಖರ್ ಸರ್, ಇದು ಕೌನ್ಸಲಿಂಗ್ ಆಗಿದ್ರೆ ಅಟ್ಲೀಸ್ಟ್ ಅವರು ಅರ್ಹರ ಅಲ್ವಾ ಹೌದಾ ಅನ್ನೋದನ್ನ ಅವರು ಫೈಂಡ್ ಔಟ್ ಮಾಡಬಹುದಿತ್ತು. ಬಟ್ ಕೌನ್ಸಲಿಂಗೇ ಆಗಿಲ್ಲ, ಹೆಂಗೆ ನೀವು ನೇಮಕಾತಿ ಪತ್ರ ಕೊಟ್ರಿ ಕೆಲವರಿಗೆ ಅಂತ ಪ್ರಶ್ನೆ ಅಲ್ವಾ?
ಹೌದು ಮೇಡಮ್.
ಹಾ, ಈಗ ಚಂದ್ರಶೇಖರ್ ಸರ್, ಫೈನಲಿ ತಮ್ಮ ಹೋರಾಟ ಹೆಂಗೆ, ಈಗ ಏನ್ ಆಗಬೇಕು ಅಂತ ಕೇಳ್ಕೊಳ್ತೀರಿ ನೀವು ಇಲಾಖೆಗೆ?
ಮೇಡಮ್, ನಮ್ಮ ಹೋರಾಟ ಏನಿಲ್ಲ, ಕೋರ್ಟ್ ನಿರ್ದೇಶನ ಏನಿದೆ ಕೋರ್ಟ್ ನಿರ್ದೇಶನದಂತೆ ಮಾಡ್ಲಿ.
ಹಾ
ಕೋರ್ಟ್ ನಿರ್ದೇಶನ ಬಿಟ್ಟು ಇವರು ಮನಸೋ ಇಚ್ಛೆ SOP ಮಾಡ್ಕೊಂಡ್ಬಿಟ್ಟು SOP ತರ ನಾವು ಸರ್ಟಿಫಿಕೇಟ್ ಕೊಟ್ಟು ಇದ್ ಮಾಡ್ತೀವಿ ಅಂದ್ರೆ ಅದು ಬಹಳ ನೊಂದ ಇದಾಗ್ತೈತೆ. SOP ತರಾನೇ ನೋಟಿಫಿಕೇಶನ್ ನೋಡ್ಸಿದ್ರೆ ಇನ್ನು ಎಲಿಜಿಬಲ್ ಕ್ಯಾಂಡಿಡೇಟ್ಗಳು ಒಳಗ್ ಬರೋರಲ್ಲ.
ಹೌದು.
ಅಪ್ಲಿಕೇಶನ್ನೇ ಹಾಕಿಲ್ಲ ಅಂತವ್ರು. ನೋಟಿಫಿಕೇಶನ್ ಏನಿದೆ ಅದಕ್ಕೆ ಸರಿಯಾಗಿ ಅಪ್ಲಿಕೇಶನ್ ಹಾಕಿದ್ದಾರೆ. ಈ SOP ನೋಟಿಫಿಕೇಶನ್ಗೂ ಡಿಫರೆನ್ಸ್ ಇದೆ. ಈ ನೋಟಿಫಿಕೇಶನ್ ಪ್ರಕಾರನೇ SOP ಇದ್ದಿದ್ರೆ ಇನ್ನೂ ಬಹಳ ಉತ್ತಮವಾದ ಇವ್ರು ಒಳಗ್ ಬರ್ತಿದ್ರಲ್ಲ ಅಪ್ಲಿಕೇಶನ್ಗಳು ಹಾಕೊಂಡು, ಯಾಕೆ ಹಿಂಗ್ ಮಾಡಿದ್ರು ಇವರು?
ಹಾ, ಕ್ಯಾಂಡಿಡೇಟ್ಸ್ ಒಳಗಡೆ ಬರ್ತಾ ಇದ್ರು, ಅರ್ಹ ಅಭ್ಯರ್ಥಿಗಳು.
ಹೌದು ಹೌದು ಮೇಡಮ್.
ಕರೆಕ್ಟ್.
ಅದರಿಂದ ಈಗ ನಮ್ದೇನು ಹೋರಾಟ ಅಂದ್ರೆ ಇದೇನು ನೈಜತೆ ಇಲ್ಲದ ಸರ್ಟಿಫಿಕೇಟ್ ಕೊಟ್ಟಿದಾರೋ ಆ ಪ್ರಿನ್ಸಿಪಾಲ್ಗಳನ್ನ ಇಮ್ಮಿಡಿಯೇಟ್ ಡಿಸ್ಮಿಸ್ ಮಾಡ್ಬೇಕು ಕೆಲಸದಿಂದ. ಯಾಕಂದ್ರೆ
ಚಂದ್ರಶೇಖರ್ ಸರ್, ಏನ್ ಅನ್ಸುತ್ತೆ, ತಾವೇ ಹೇಳ್ದಂಗೆ ಕೆಪೆಬಲ್ ಇದ್ದವರನ್ನ ಬಿಟ್ಟು ನೀವು ರೂಲ್ಸ್ ಬ್ರೇಕ್ ಮಾಡಿ ಇನ್ಯಾರಿಗೂ ನೇಮಕಾತಿ ಪತ್ರ ಕಳಿಸ್ತೀರಿ ಅಂದ್ರೆ ಅಲ್ಲಿ ಪ್ರಭಾವ ಇರಬಹುದಾ? ಅಲ್ಲೂ ಕೂಡ ಈ ಲಂಚ, ಯಾಕಂದ್ರೆ KPSC ಅಲ್ಲಿ ಯಾವುದೇ ಹುದ್ದೆಗಳು ಪಡಿಬೇಕಂದ್ರೆ ದುಡ್ಡಿದ್ರೆ ಸಾಕು, ಪ್ರಭಾವಿಗಳಾಗಿದ್ರೆ ಸಾಕು, ಅಂತವ್ರಿಗೆಲ್ಲ ಹುದ್ದೆಗಳು ಸಿಕ್ಕಿಬಿಡುತ್ತೆ ಅನ್ನುವಂತ ಆರೋಪ ಈ ಹಿಂದಿನಿಂದ ಕೇಳೋದಕ್ಕೆ ಸಿಕ್ಕಿದೆ. ಎಲ್ಲಾ ಪರೀಕ್ಷೆಯಲ್ಲೂ ಅಕ್ರಮನೇ. ಆ ರೀತಿ ಏನಾದ್ರೂ ಅನುಮಾನ ಇದೆಯಾ ಸರ್, ಹಂಗೂ ಆಗಿರಬಹುದು ನೇಮಕಾತಿ ವಿಚಾರದಲ್ಲಿ ಅಂತ?
ಹೌದು ಮೇಡಮ್, ಇದ್ ಮೇಲ್ನೋಟಕ್ಕೆ ನೋಡಿದ್ರೆ ಖಂಡಿತ ಅನುಮಾನ ಬರ್ತೈತೆ.
ಹಾ, ಓಕೆ.
ಯಾಕಂದ್ರೆ ಎಲಿಜಿಬಲ್ ಇರ್ತಕ್ಕಂಥ ಅಭ್ಯರ್ಥಿಗಳು ಹೊರಗಿದ್ದಾರೆ, ನೈಜತೆ ಇಲ್ದಂತ ಸರ್ಟಿಫಿಕೇಟ್ ಕೊಟ್ಟಂತ ಅಭ್ಯರ್ಥಿಗಳು ಫೈನಲ್ ಪಟ್ಟಿಯಲ್ಲಿ ಆಯ್ಕೆ ಆಗಿದ್ದಾರೆ.
ಹಾ, ಎಸ್. ಹಾ
ಮತ್ತೆ ಅವ್ರಿಗೆ ನೈಜತೆ ಇಲ್ದವ್ರಿಗೆ ಹೆಂಗ್ ಕೆಲಸ ಕೊಡ್ತಿದ್ದಾರೆ, ಯಾವ ಪ್ರೋಸೆಸ್ ಮೇಲೆ ಕೆಲಸ ಕೊಡ್ತಿದ್ದಾರೆ?
ಹಾ,
ನೈಜತೆ ಇಲ್ದವ್ರಿಗೆ ಮತ್ತೆ ದುಡ್ಡಿನ ಮೇಲೆ ಕೊಡ್ಬೇಕು ಇವ್ರ ಕೆಲಸನ.
Okay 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 Chandrashekhar sir, ತಮ್ಮ ಆಶಯ ಅಂದ್ರೆ ಹೇಳಿದ್ರಿ, ಖಂಡಿತ ಇಲಾಖೆ ಅಟ್ಲೀಸ್ಟ್ ಕೋರ್ಟ್ ಗೈಡ್ಲೈನ್ಸ್ ಏನ್ ಸೂಚನೆ ಕೊಟ್ಟಿದೆ ಅದನ್ನ ಪಾಲನೆ ಮಾಡಿ ಅಂತ ಕೇಳ್ಕೊಳ್ತಾ ಇದ್ರಿ.
ನೈಜತೆ ಇಲ್ಲದ certificate.
ಅಟ್ಲೀಸ್ಟ್ ನಾವು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಇಲಾಖೆಗೆ ಅದನ್ನೇ ಹೇಳೋದು, ಕೋರ್ಟ್ ಗೈಡ್ಲೈನ್ಸ್ ಅನ್ನಾದ್ರೂ ನೀವು ಫಾಲೋ ಮಾಡಿ, ನಿರ್ದೇಶನನಾದ್ರೂ ಫಾಲೋ ಮಾಡಿ ಅಂತ. ಧನ್ಯವಾದಗಳು guarantee news ಜೊತೆ ಮಾತನಾಡಿದ್ದಕ್ಕಾಗಿ. ಇದು ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಚಂದ್ರಶೇಖರ್ ಅವರ ರಿಯಾಕ್ಷನ್.
ರಾಜ್ಯ ಬಿಜೆಪಿ ಪಾಳೆಯದಲ್ಲಿ ಈ ರೆಬಲ್ಸ್ ಟೀಮ್ ಅನ್ನ ಸಮಾಧಾನ ಮಾಡೋದಕ್ಕೆ ಸ್ವತಃ ಬಿಜೆಪಿ ಹೈಕಮಾಂಡ್ಗೂ ಸಾಧ್ಯ ಆಗ್ಲಿಲ್ಲ, RSS ಪ್ರಮುಖರಿಗೂ ಸಾಧ್ಯ ಆಗ್ಲಿಲ್ಲ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೂ ಕೂಡ ಸಾಧ್ಯ ಆಗ್ಲಿಲ್ಲ ಅನ್ನೋದು ಬಹಳ ಸ್ಪಷ್ಟ. ಸಾಲು ಸಾಲು ಸಂಧಾನ ಸಭೆಗಳಾದ್ರೂ ಕೂಡ ಸಭೆಗಳು ಯಶಸ್ವಿ ಆಗ್ಲಿಲ್ಲ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಚಾರದಲ್ಲಿ ಜೋಶಿ ಮಾತಿಗೂ ಹಾಗಾದ್ರೆ ಮಹತ್ವ ಇಲ್ವಾ? ಹೈಕಮಾಂಡ್ಗೆ ಹತ್ತಿರವಿರುವ ನಾಯಕನ ಮಾತನ್ನ ಕೂಡ ರೆಬಲ್ಸ್ ನಾಯಕರು ಕೇಳಿಸ್ಕೊಳ್ತಿಲ್ಲ. ವಿಜೇಂದ್ರ ಬಣದ ಜೊತೆ ಹೊಂದಿಕೊಂಡು ಹೋಗೋದಕ್ಕೆ ರೆಬಲ್ಸ್ ಅಂತೂ ಒಪ್ಕೊಳ್ಳೋದಕ್ಕೆ ಸಿದ್ಧರೇ ಇಲ್ಲ. ಹಿರಿಯ ನಾಯಕರ ಸೂಚನೆಗೂ ಕೂಡ ರೆಬಲ್ಸ್ don't care ಅಂತಿದ್ದಾರೆ. ವಿಜೇಂದ್ರ ಬಣಕ್ಕೆ ಟಕ್ಕರ್ ಕೊಡೋದಕ್ಕೆ ಮತ್ತೊಂದು ಸುತ್ತಿನ ಹೋರಾಟ ಮಾಡೋದಕ್ಕೆ ರೆಬಲ್ಸ್ ಟೀಮ್ ಪ್ಲಾನ್ ಮಾಡ್ಕೊಂಡಿದೆ. ಇದು ಅಸಮಾಧಾನಿತರ ಟೀಮ್ ಅಲ್ಲ, ಬಿಜೆಪಿಯ ಟೀಮ್ ಅಂತ ಚೆಕ್ ಮೇಟ್ ಇಟ್ಟಿದ್ದಾರೆ. ಪ್ರಹ್ಲಾದ್ ಜೋಶಿ ಮಾತಿನಂತೆ ಒಗ್ಗಟ್ಟು ತೋರಿಸ್ತಾ ಇಲ್ಲ ನಾಯಕರು. ಸೊ ನಾನೊಂದು ತೀರಾ ನೀನೊಂದು ತೀರಾ, ಈಗಾಗಲೇ ಎರಡು ಹೋರಾಟಗಳಲ್ಲೂ ಕೂಡ ಯಶಸ್ಸು ಕಂಡಿರುವಂತಹ ಜೋಶ್ನಲ್ಲಿ ರೆಬಲ್ಸ್ ಟೀಮ್ ಇದೆ. ಅದು ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮತ್ತೊಂದು ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ. ಇವ್ರು ಮಾಡಿರುವಂತಹ ಪ್ರತ್ಯೇಕ ಹೋರಾಟಗಳು ಯಶಸ್ವಿ ಆಗಿದೆ. ಈಗ ಮತ್ತೊಂದು ಸುತ್ತಿನ ಹೋರಾಟ ಮಾಡ್ತೀವಿ, ಅದರಲ್ಲೂ ಕೂಡ ನಮ್ಮ ಶಕ್ತಿ ಪ್ರದರ್ಶನ ಮಾಡ್ತೀವಿ ಅಂತ ರೆಬಲ್ಸ್ ಟೀಮ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆ ಮೂಲಕ ಬಿಜೆಪಿ ಹೈಕಮಾಂಡ್ಗೆ ಸೆಡ್ಡು ಹೊಡೆಯುವಂತಹ ಪ್ರಯತ್ನನ ರೆಬಲ್ಸ್ ಟೀಮ್ ನಿಂದ, ಇದು ಕೂಡ ಪ್ರಶ್ನೆ. ಯಾಕಂದ್ರೆ ಹೈಕಮಾಂಡ್ಗೆ ಬಹಳ ಹತ್ತಿರವಾಗಿರುವಂತಹ ನಾಯಕ ಅಂದ್ರೆ ಪ್ರಹ್ಲಾದ್ ಜೋಶಿ. ರಾಜ್ಯ ಬಿಜೆಪಿಯಲ್ಲೇ ಏನೇ ಮುನಿಸಿದ್ರು ಕೂಡ, ಅಸಮಾಧಾನಗಳಿದ್ರು ಕೂಡ ಅದನ್ನ ಬಗೆಹರಿಸಿ ಒಗ್ಗಟ್ಟಾಗಿ ಕರೆದುಕೊಂಡು ಹೋಗುವಂತಹ ಶಕ್ತಿ ಪ್ರಹ್ಲಾದ್ ಜೋಶಿ ಅವರಿಗೆ ಇದೆ. ಹಾಗಾಗಿ ಹೈಕಮಾಂಡ್ನವರು ಇವರಿಗೆ ಟಾಸ್ಕ್ ಗಳನ್ನ ಕೊಡ್ತಾ ಇದ್ರು. ಈಗ ರೆಬಲ್ಸ್ ಟೀಮ್ ಅನ್ನ ಕೂಡ ರಾಜ್ಯಾಧ್ಯಕ್ಷ ವಿಜೇಂದ್ರ ಹೆಸರು ಅನೌನ್ಸ್ ಆದ್ರೆ ಅವರ ಜೊತೆಯಲ್ಲೇ ನೀವು ಕೆಲಸ ಮಾಡಬೇಕು, ಬಿಜೆಪಿಯಲ್ಲಿ ಬಣಗಳಿರಬಾರ್ದು, ಪಕ್ಷ ಒಂದೇ ಆಗಿರ್ಬೇಕು, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅನ್ನುವಂತ ಸಂದೇಶವನ್ನ ಸಂಧಾನ ಸಭೆಯಲ್ಲಿ ಕೊಟ್ಟರೂ ಕೂಡ ಅದನ್ನ ರೆಬಲ್ಸ್ ಕೇಳಿಸ್ಕೊಳ್ತಾ ಇಲ್ಲ ಅಂತ. ಸೊ ಇಲ್ಲ, ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಮುಂದುವರಿಸಿದ್ರೆ ಅದನ್ನ ಒಪ್ಕೊಳ್ಳುವಂತಹ ಮನಸ್ಥಿತಿ ನಮ್ದಲ್ಲ ಅಂತ ರೆಬಲ್ಸ್ ಟೀಮ್ ಪ್ರಹ್ಲಾದ್ ಜೋಶಿ ಅವರ ಮಾತಿಗೂ ಕೂಡ ಸೆಡ್ಡು ಹೊಡೆದು ನಿಂತಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಈಗ ಬೃಹತ್ ಕಾರ್ಯಕ್ರಮದ ಮೂಲಕ ಮತ್ತೊಂದು ಹೋರಾಟದ ಮೂಲಕ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಿದ್ದಾರೆ ರೆಬಲ್ಸ್ ಬಣದವರು ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಬಟ್ ಈ ಹಿಂದೆ ಒಂದು ಮಾತು ಕೇಳೋದಕ್ಕೆ ಸಿಕ್ಕಿತ್ತು, ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಮುಂದುವರಿಸ್ತೀರಿ ಅಂತ ಆದ್ರೆ ನಮ್ಮ ಡಿಮ್ಯಾಂಡ್ಗಳನ್ನ ಕೂಡ ನೀವು ಒಪ್ಕೊಳ್ಬೇಕು ಅಂತ. ಪ್ರಮುಖವಾಗಿ ಅವರ ಡಿಮ್ಯಾಂಡ್ ಇದ್ದಿದ್ದು ಯತ್ನಾಳ್ ಅವರನ್ನ ಮತ್ತೆ ಪಕ್ಷ ಸೇರಿಸ್ಕೊಳ್ಬೇಕು ಅಂತ. ಸೊ ಅಂಥ ಡಿಮ್ಯಾಂಡ್ಗಳನ್ನ ಇಟ್ಟಿದ್ರು ಕೂಡ ಬಹುಶಃ ಬಿಜೆಪಿ ಹೈಕಮಾಂಡ್ ಯೋಚನೆ ಮಾಡ್ತಾ ಇತ್ತೋ ಏನೋ. ಪ್ರಹ್ಲಾದ್ ಜೋಶಿ ಅವರ ಮುಂದೆ ಇಟ್ಟಿದ್ರು ಕೂಡ ಅಟ್ಲೀಸ್ಟ್ ಅದನ್ನ ವರಿಷ್ಠರ ಗಮನಕ್ಕೆ ತರುವಂತಹ ಪ್ರಹ್ಲಾದ್ ಜೋಶಿ ಅವರ ಪ್ಲಾನ್ಗಳ ವರ್ಕೌಟ್ ಆಗ್ತಾ ಇತ್ತೋ ಏನೋ. ಬಟ್ ಅದೆಲ್ಲವನ್ನ ಬಿಟ್ಟು ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರು ಅಂತ ಒಪ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ, ಅವ್ರನ್ನ ಮುಂದುವರಿಸಿದ್ರೆ ನಾವು ಅವ್ರ ಜೊತೆಗೆ ಇರಲ್ಲ, ನಾವೇ ಒಂದು ಬಣವಾಗಿ ಕೆಲಸ ಮಾಡ್ತೀವಿ ಅನ್ನುವಂತಹ ಸಂದೇಶವನ್ನ ರೆಬಲ್ಸ್ ಟೀಮ್ ಒನ್ಸ್ ಅಗೇನ್ ಕೊಡ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟ. ಈಗ ಮತ್ತೊಂದು ಸುತ್ತಿನ ಹೋರಾಟ, ವಕ್ಫ್ ವಾಲ್ಮೀಕಿಯ ಬಳಿಕ ಮತ್ತೊಂದು ಸುತ್ತಿನ ಹೋರಾಟ ಯಾವ ರೀತಿ ಇರುತ್ತೆ, ಆ ಮೂಲಕ ಯಾವ ರೀತಿ ಶಕ್ತಿ ಪ್ರದರ್ಶನಕ್ಕೆ ರೆಬಲ್ಸ್ ಟೀಮ್ ಮುಂದಾಗ್ತಾರೆ, ಇವರನ್ನ ಹೇಗೆ ಸಮಾಧಾನ ಮಾಡಿ ಪಕ್ಷದ ಜೊತೆಗೆ ಬಿಜೆಪಿ ಹೈಕಮಾಂಡ್ ಕರ್ಕೊಂಡು ಹೋಗುತ್ತೆ ಅನ್ನೋದೇ ಸದ್ಯ ಇರುವಂತಹ ಕುತೂಹಲ.
ಸಿಎಂ ಸಿದ್ದರಾಮಯ್ಯನವರು ಇವತ್ತು ಅದ್ಭುತ ಗಳಿಗೆಗೆ ಸಾಕ್ಷಿ ಆಗ್ತಾರೆ. ಯಾಕಂದ್ರೆ ಸಿದ್ದರಾಮಯ್ಯನವರನ್ನ ಇವತ್ತು ಕಂಡಕ್ಟರ್ ಆಗಿ ನೋಡುವಂತಹ ಭಾಗ್ಯ ರಾಜ್ಯದ ಜನರಿಗೆ. ಯಾವ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಆಗುತ್ತೆ ಇವತ್ತು, ಆ ಕುರಿತ ಮಾಹಿತಿ ನಿಮ್ಮ ಮುಂದೆ. ಸ್ತ್ರೀ ಶಕ್ತಿಗೆ ಇವತ್ತು 500 ಕೋಟಿಯ ಟಿಕೆಟ್ ಸಂಭ್ರಮ. ಸಿಎಂ ಸಿದ್ದರಾಮಯ್ಯನವರಿಗೆ ಇವತ್ತು ಕಂಡಕ್ಟರ್ ಆಗ್ತಾರೆ. ಸಿಎಂ ರಿಂದ ಇವತ್ತು ಸಾಂಕೇತಿಕವಾಗಿ ಟಿಕೆಟ್ ವಿತರಣೆ ಕೂಡ ಮಾಡಲಾಗುತ್ತೆ. ಬಸ್ ನಿಲ್ದಾಣದಿಂದ ಸಿಹಿ ಹಂಚಲಿದೆ ಸಾರಿಗೆ ಇಲಾಖೆ. 500 ಕೋಟಿಯ ವಿಶೇಷ ಟಿಕೆಟ್ ವಿತರಣೆ ಮಾಡ್ತಾರಂತೆ ಸಿಎಂ ಸಿದ್ದರಾಮಯ್ಯ. ಅದೃಷ್ಟ ಮಹಿಳೆಗೆ ಇವತ್ತು ಸಿಎಂ ರಿಂದ ಟಿಕೆಟ್ ವಿತರಣೆ ಆಗಲಿದೆ. ಬಿಎಂಟಿಸಿಯಿಂದ ಕುಮಾರ್ ಪಾರ್ಕ್ ಬಳಿ ಈ ಕಾರ್ಯಕ್ರಮವನ್ನ ಆಯೋಜನೆ ಕೂಡ ಮಾಡಲಾಗಿದೆ. ಸ್ತ್ರೀ ಶಕ್ತಿಗೆ ಇವತ್ತು 500 ಕೋಟಿ ಟಿಕೆಟ್ ಸಂಭ್ರಮ. ಹಾಗಾಗಿ ಇವತ್ತು ಟಿಕೆಟ್ ವಿತರಣೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಹಾಗಾಗಿ ಅವರೇ ಕಂಡಕ್ಟರ್ ಆಗ್ತಾರಂತೆ. ಸೊ ಈಗ ಅದೃಷ್ಟ ಮಹಿಳೆ ಯಾರು, ಸಿದ್ದರಾಮಯ್ಯವರ ಕೈಯಿಂದ ಪಡೆದುಕೊಳ್ಳುವಂತಹ ಟಿಕೆಟ್ ಯಾರ ಕೈ ಸೇರಬಹುದು ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಮೋಸ್ಟ್ಲಿ ಇವತ್ತು ಆ ಕಾರ್ಯಕ್ರಮದಲ್ಲಿ ಅದೃಷ್ಟ ಮಹಿಳೆ ಯಾರಾಗ್ತಾರೆ ಎನ್ನುವಂತಹ ಕುತೂಹಲ. ಈ ಹಿಂದೆ ಪಂಚ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಾಗ ಈ ಸ್ತ್ರೀಯರಿಗೆ ಟಿಕೆಟ್ ವಿತರಣೆ ಮಾಡಿದ್ದು ಕೂಡ ಹಿಂಗೆ. ಬಟ್ ಸಿದ್ದರಾಮಯ್ಯರು ಕಂಪ್ಲೀಟ್ ಆಗಿ ಕಂಡಕ್ಟರ್ ಆಗಿರ್ಲಿಲ್ಲ. ಬಟ್ ಸಾಂಕೇತಿಕವಾಗಿ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನಾರಿ ಶಕ್ತಿಗೆ ಟಿಕೆಟ್ಗಳನ್ನ ಕೊಟ್ಟಿದ್ರು. ಅದು ಕೂಡ ಝೀರೋ ಅಮೌಂಟ್ ಅಲ್ಲಿ. ಜಸ್ಟ್ ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕು, ನೀವು ಆರಾಮಾಗಿ ಪ್ರಯಾಣ ಮಾಡಬಹುದು ಅನ್ನುವಂತಹ ಯೋಜನೆಗೆ ಸಂಬಂಧಪಟ್ಟಂತೆ, ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಆಗ್ಲೂ ಕೂಡ ಸಾಂಕೇತಿಕವಾಗಿ ಕೆಲವರಿಗೆ ಟಿಕೆಟ್ ಹಂಚಿಕೆ ಮಾಡಿದ್ರು. ಬಟ್ ಇವತ್ತು ಇವರೇ ಕಂಡಕ್ಟರ್ ಆಗಿ ಟಿಕೆಟ್ ಕೊಡ್ತಾರಂತೆ. ಬಟ್ ಕಾದ್ ನೋಡ್ಬೇಕು ಆ ಕಾರ್ಯಕ್ರಮ ಹೆಂಗಿರುತ್ತೆ ಅಂತ. ಇದು ಇವರಿಗಿನ ಅಪ್ಡೇಟ್. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.